Hi friends, good afternoon and welcome back to my channel Arpitha Shetty's Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಶುಕ್ರವಾರ ಹನ್ನೆರಡೂವರೆ ಹತ್ತತ್ರ ಆಗ್ತಾಯಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪು ಬೆಳಗ್ಗೆ ಎದ್ದಾಗಿಂದ ಮಲಗಿರಲಿಲ್ಲ, ಇವಾಗ ಮಲಗಿದ್ದಾಳೆ. ಹಾಗೆ ವ್ಲಾಗು ಸ್ಟಾರ್ಟ್ ಮಾಡೋಣ, ಮಲಗಿದ ಮೇಲೆ ಸ್ವಲ್ಪ ಕೆಲಸಗಳಿರುತ್ತೆ, ಹಾಗೆ ವ್ಲಾಗ್ ಮಾಡ್ತಾ ಮಾಡ್ತಾ ಕೆಲಸಗಳನ್ನೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಡೈಲಿ ವ್ಲಾಗ್ ಆಗಿರುತ್ತೆ. ಮತ್ತು ಯಾರಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವ್ಲಾಗ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿರೋ ಬೆಲ್ಲೈಕಾನು ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ಓಕೆನಾ? ಇವಾಗ ತೊಟ್ಲಿಗೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಹಾಗೆ ಮಲ್ಕೊಂಬಿಟ್ಲು ಫೀಡ್ ಮಾಡಿಸ್ತಾ ಮಾಡಿಸ್ತಾ. ಈ ಇತ್ತೀಚೆಗೆ ಹಾಗೆ ಫೀಡ್ ಮಾಡಿಸ್ತಾನೆ ಮಲ್ಕೊತಾಳೆ. ಏನು ತೊಟ್ಲು ಬೇಕೇ ಬೇಕು ಅಂತ ಏನಿಲ್ಲ, ಆದರೆ ತೊಟ್ಲಲ್ಲಿ ಮಲಗಿಸಿದ್ರೆ ನನಗೂ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ತೊಟ್ಲಲ್ಲಿ ಮಲಗಿಸ್ತೀನಿ. ಮತ್ತು ಜಾಸ್ತಿ ಯೂಸ್ ಮಾಡೇ ಇರಲಿಲ್ವಲ್ಲ ತೊಟ್ಲು ತೊಗೊಂಡಾಗಿಂದ, ಅದಕ್ಕೇ ಈಗ ನೈನ್ ಮಂತ್ಸ್ ಆದಮೇಲೆ ಅವಳು ನಾಮಕರಣ ಆದಮೇಲಿಂದ ಮಲಗ್ತಾ ಇರೋದು. ಮುಂಚೆ ಎಲ್ಲ ಏನು ಮಲಗಿರಲಿಲ್ಲ ಇದರಲ್ಲಿ. ಅವಳಿಗೆ ತೊಟ್ಲೊಳಗಡೆಗೆ ಹಾಕೋಕ್ಕೆ ಟಾಯ್ಸ್ ಎಲ್ಲ ಇಟ್ಟಿದ್ದೀನಿ. ಯಾಕೆಂದರೆ ಒಂದೇ ಸೈಡಿಗೆ ಹೋಗ್ಬಿಡ್ತಾಳೆ ತೊಟ್ಲು, ಹಿಂಗೆ ಒಂದು ಕ್ರಾಸ್ ಆಗಿಬಿಡುತ್ತೆ. ಅದಕ್ಕೆ ಆ ಕಡೆ ಈ ಕಡೆ ಟಾಯ್ಸ್ ಇಟ್ಟರೆ ಅವಳಿಗೂ ಅದ್ರ ಮೇಲೆ ಕಾಲು ಕೈಯೆಲ್ಲ ಹಾಕ್ಕೊಂಡು ಮಲ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಟಾಯ್ಸ್ ಎಲ್ಲ ಹಾಕ್ಬಿಟ್ಟು ಸುತ್ತ ಮಲಗಿಸ್ತೀನಿ. ಸಣ್ಣ ಸಣ್ಣ ಟಾಯ್ಸು ಚೆನ್ನಾಗಿ ಬೆಚ್ಚಗೆ ಹೊದಿಸ್ಬಿಟ್ಟು ಮಲಗಿಸಿದ್ರೆ ಆರಾಮಾಗಿ ಮಲ್ಕೊತಾಳೆ. ಎಚ್ಚರ ಆದಾಗ ತೂಗಿದ್ರೆ ಸ್ವಲ್ಪ ಹೊತ್ತು ಇನ್ನೂ ಮಲ್ಕೊತಾಳೆ. ಅಂದರೆ ಒಂದೊಂದು ಸಾರಿ ಒಂದೂವರೆ ಅವರ್, ಎರಡು ಅವರು, ಎರಡು ಅವರ್ ಮೇಲೆಲ್ಲ ಒಂದೊಂದು ಸಾರಿ ಮಲ್ಕೊಂಬಿಡ್ತಾಳೆ. ಒಂದಿನಕ್ಕೆ ಒಂದೇ ಸತಿ ಮಲ್ಕೊಳ್ಳೋದಾದರೆ, ಇಲ್ಲ ಅಂದರೆ ಒನ್ ಅವರ್ ಅಂತೂ ಮಲ್ಕೋತಾಳೆ ಇತ್ತೀಚೆಗೆ. ಮುಂಚೆ ಎಲ್ಲ ಸ್ವಲ್ಪ ಮಲ್ಕೊಳ್ಳೋದು ಎಲ್ಲ ಕಡಿಮೆನೇ ಇತ್ತು, ಇವಾಗ ಇವಾಗ ಸ್ವಲ್ಪ ಮಲ್ಕೊಳ್ಳೋದೆಲ್ಲ ಜಾಸ್ತಿ ಮಾಡ್ತಾ ಇದ್ದಾಳೆ. ನೋಡಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಹಿಂದೆ ಅವಳು ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದಾಳೆ. ಇವಾಗ ಸೊಳ್ಳೆ ಪರ್ದ ಎಲ್ಲ ಇದೆಯಲ್ಲ, ಇದರಲ್ಲೇ ಎಲ್ಲ ಬಿಟ್ಬಿಟ್ಟು ನೀಟಾಗಿ ಮಲಗಿಸ್ತೀನಿ. ಸೊಳ್ಳೆನಷ್ಟು ಇಲ್ಲಿ ಇಲ್ಲ ಬೆಳಗ್ಗೆ ಟೈಮು, ಸಂಜೆ ಮತ್ತು ನೈಟ್ ಇರುತ್ತೆ. ಬಟ್ ನೈಟ್ ಏನು ಮಲಗಿಸಲ್ವಲ್ಲ ತೊಟ್ಲಲ್ಲಿ, ಆದ್ರೂ ಏನಾದರೂ ಬೇರೆ ಕಣಜ ಆ ಥರ ಜೇನು ಏನಾದರೂ ಬಂದುಬಿಡುತ್ತೆ ಅಂದ್ಬಿಟ್ಟು ಬಿಡ್ತೀನಿ. ಇಲ್ಲೇ ಸ್ವೆಟರು ಟೋಪಿ ಎಲ್ಲ ಒಂದು ಸೆಟ್ ಇಟ್ಟಿದ್ದೀನಿ. ಯಾಕೆಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೇಗ ಎದ್ದೇಳ್ತಾಳಲ್ವ, ಆವಾಗ ಹಾಕ್ಬಿಡ್ತೀವಿ. ಸ್ವಲ್ಪ ಬಿಸಿಲೆಲ್ಲ ಬಂದು ಇದಾಗೋವರೆಗೂ ತೆಗಿಯೋದಿಲ್ಲ, ಅದಕ್ಕೇ ಇಲ್ಲೇ ಇಟ್ಟಿರ್ತೀವಿ. ಬೇಗ ಎದ್ದ ತಕ್ಷಣ ಹಾಕೋಕ್ಕೆ ಕೈಗೆ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾನಾದರೂ ಸರಿ ನಮ್ಮ ಮನೆಯವರಾದರೂ ಸರಿ ಹಾಕ್ತಾರೆ. ಇವಾಗ ಮಲಗಿಸ್ಬಿಟ್ಟು ಬಂದು ಕೆಲಸಗಳನ್ನ ಶುರು ಮಾಡ್ಕೋತಾ ಇದ್ದೀನಿ. ಅವಳದು ಡೈಪರ್ ಇತ್ತು, ಅದನ್ನು ಒಂದು ಗಾರ್ಬೇಜ್ ಕವರ್ ಇಟ್ಕೊಂಡಿದ್ದೀನಿ. ಅದನ್ನು ಅದಕ್ಕೆ ಹಾಕ್ಬಿಟ್ಟು ಬೇರೆ ಎಲ್ಲಾದರೂ ದೂರ ತೊಗೊಂಡೋಗಿ ಡಿಸ್ಪೋಸ್ ಮಾಡ್ತೀವಿ. ಯಾಕೆಂದರೆ ಇಲ್ಲೆಲ್ಲ ನಾವು ನಾರ್ಮಲ್ ಕಸ ಎಸೆಯೋ ಹತ್ರ ಎಸೆದ್ರೆ ನಾಯಿಗಳೆಲ್ಲ ಎಳ್ದಾಡುತ್ತೆ, ಅದಷ್ಟು ಚೆನ್ನಾಗಿರಲ್ಲ ಅಲ್ವಾ. ಅದಕ್ಕೇ ನಾನು ಇಲ್ಲಿ ಹಾಕ್ಸೋದಿಲ್ಲ, ಬೇರೆ ಎಲ್ಲಾದರೂ ತೊಗೊಂಡೋಗಿ ಹಾಕಿ ಅಂತ ದೂರದಲ್ಲಿ ಹಾಕಿಸ್ತೀನಿ. ಮತ್ತು ನಾವು ಪಾಪುಗೆ ಸೌದೆ ಒಲೆ ತರಿಸಿದ್ವಿ ನೀರು ಕಾಯಿಸಿ ಒಯ್ಯೋದಕ್ಕೆ. ಸೋಲಾರ್ ನೀರು ಯಾವಾಗಲೂ ಬರಲ್ಲ ಅಲ್ವಾ, ನಿಮಗೆ ಗೊತ್ತು.
ಮೂರು ಗಂಟೆ ಮಧ್ಯಾಹ್ನವರೆಗೂ ಕಾಯಬೇಕು ಬರಬೇಕು ಅಂದರೆ. ಅದಕ್ಕೇ ನಂಗೆ ಹಿಂಗೆ ನಮ್ಮ ಸೋದ್ರ ಜೊತೆ ಒಬ್ಬರು ಅವ್ರ ಮನೆಯಲ್ಲೂ ಪಾಪು ಇದೆ, ಅವ್ರ ಮೊಮ್ಮಗುಗೆ ಇದನ್ನು ತರಿಸಿ ಕಾಯಿ ಸುಯ್ತಾ ಇದ್ದು ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಯಾಕೆ ತರಿಸ್ಬಾರ್ದು ಅಂದ್ಬಿಟ್ಟು ತರಿಸಿದ್ದೀವಿ. ಏನಪ್ಪ ಬಟ್ ಏನಾಯ್ತಂದರೆ ಅಮೆಝಾನಿಂದ ತರಿಸಿದ್ದು, ಅಲ್ಲಿ ಏನೋ ಪ್ರಾಡಕ್ಟಲ್ಲಿ ಫ್ಯಾನ್ ಎಲ್ಲ ಬರುತ್ತೆ, ಅದಿರಲಿಲ್ಲ, ಮತ್ತು ಡ್ಯಾಮೇಜ್ ಆಗಿರೋ ಥರ ಇತ್ತು. ಅದಕ್ಕೆ ರಿಟರ್ನ್ ಹಾಕಿದ್ದೀವಿ. ಅಂದರೆ ರೀಪ್ಲೇಸ್ಮೆಂಟ್ ಇರುತ್ತೆ ಫಸ್ಟು, ಆಮೇಲೆ ಇನ್ನೊಂದು ಬಂದಮೇಲೆ ನೋಡೋಣ, ಚೆನ್ನಾಗಿದ್ರೆ ಇಟ್ಕೊಳ್ಳೋದು, ಇಲ್ಲಾಂದರೆ ಅದನ್ನು ರಿಟರ್ನ್ ಹಾಕೋಣ ಅಂದ್ಬಿಟ್ಟು ಸುಮ್ಮನಿದ್ದೀವಿ. ಇಲ್ಲಾಂದರೆ ಬೇರೆ ಕಡೆಯಿಂದನೂ ತರಿಸ್ಕೋಬೋದು, ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ಇಲ್ಲ ಅಂದರೂ ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇರೆ ಕಡೆಯಿಂದ ಇದೆ, ಅಲ್ಲೂ ತರಿಸ್ಕೋಬೋದು ಅಂತ ಸುಮ್ಮನೆ ಆಗಿದ್ದೀವಿ. ಆನ್ಲೈನ್ಗೂ ನಾವು ಬೇರೆ ಸಪ್ರೇಟಾಗಿ ಕಾಲ್ ಮಾಡಿ ಅವರಿಗೆ ತರಿಸ್ಕೊಳ್ಳೋದಕ್ಕೂ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಇದೆ. ಟು ತೌಸಂಡ್ ಫೈವ್ ಹಂಡ್ರೆಡ್ ಆನ್ಲೈನಲ್ಲಿ, ತ್ರೀ ತೌಸಂಡ್ ಏನೋ ಬೇರೆ ಕಡೆ ತೊಗೊಂಡ್ರೆ ಆಗುತ್ತೆ, ಡೀಲರ್ಸ್ ಹತ್ರ ತೊಗೊಂಡ್ರೆ. ನೋಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗ ರಂಗೋಲಿನೂ ಬಿಟ್ಟಿದ್ದೆ, ಕಾರ್ತಿಕ್ ಸೋಮವಾರ ಇತ್ತಲ್ಲ, ಕಡೆ ಕಾರ್ತಿಕ್ ಸೋಮವಾರದಲ್ಲಿ ಕಲರ್ಸ್ ಎಲ್ಲ ಹಾಕ್ಬಿಟ್ಟು ಬಿಟ್ಟಿದ್ದೆ. ಈಗ ಅದನ್ನು ಎಲ್ಲ ರಿಮೂವ್ ಮಾಡಬೇಕು. ಮಲಗಿದ್ದಾಳೆ ಇವಳು. ನಾನು ಕಡೆ ಕಾರ್ತಿಕ್ ಸೋಮವಾರ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ, ಆಗಲಿಲ್ಲ. ಇನ್ನೊಂದು ದಿನ ಯಾವಾಗಾದರೂ ಹೋಗಿ ಹಚ್ಚಿದ್ರಾಯ್ತು, ಹೇಗಿದ್ರು ಈ ಸತಿ ಏನೋ ನಾನು ಉಪವಾಸ ಎಲ್ಲ ಇರಲಿಲ್ವಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಇವಾಗ ನಮ್ಮ ಮನೆಯವರು ಮಲಗಿದ್ರು, ಸೌಂಡ್ ಆಗುತ್ತೆ ಅಂದ್ಬಿಟ್ಟು ಲಾಕ್ ಮಾಡಿಬಿಟ್ಟೆ ಪಾತ್ರೆ ಎಲ್ಲ, ಸೌಂಡ್ ಆಗುತ್ತೆ ಏನಾದರೂ ಕೆಲಸ ಮಾಡಬೇಕಾದ್ರೆ ಅಂದ್ಬಿಟ್ಟು ಲಾಕ್ ಮಾಡಿಬಿಟ್ಟು ಇವಾಗೆಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು ಹಾಕಿರೋಂಥ ಡ್ರೆಸ್ ಬಂದು ಫೀಡಿಂಗ್ ಕುರ್ತಿ. ನಾನು ಹೊರಗಡೆ ಎಲ್ಲ ಹೋಗೋದಕ್ಕೆ ಆಗುತ್ತೆ ಅಂತ ತೊಗೊಂಡಿದ್ದೆ ಆವಾಗ. ನಾನು ಪ್ರೆಗ್ನೆನ್ಸಿ ಟೈಮಲ್ಲೇ ತೊಗೊಂಡಿದ್ದೆ ಅಂತ ಅನ್ಕೋತೀನಿ, ಕರೆಕ್ಟಾಗಿ ನೆನಪಿಲ್ಲ. ಒಟ್ಟು ಚೆನ್ನಾಗೇ ಇತ್ತು ಇದು. ನಾಮಕರಣದ ದಿನ ಹಾಕ್ಕೊಂಡಿದ್ದೆ, ಅದಾದಮೇಲೆ ವಾಶ್ ಮಾಡೋಕೆ ಹಾಕ್ಬಿಟ್ಟು ಅಲ್ಲೇ ಬಂದಿದ್ದೆ. ಅದು ಯಾವುದೋ ಬೇರೆ ಬಟ್ಟೆ ಜೊತೆಗೆ ಹಾಕ್ಬಿಟ್ಟಿದ್ದಾರೆ, ಅದು ಆ್ಯಸಿಡ್ ಥರ ಏನೋ ಇತ್ತು ಅಂತ ಅನ್ಕೋತೀನಿ ಆ ಬಟ್ಟೆನಲ್ಲಿ. ಈ ಥರ ಕಲರೆಲ್ಲ ಡಿಫ್ರೆಂಟಾಗಿ ಡಿಸೈನ್ ಡಿಸೈನ್ ಥರ ಆಗಿಬಿಟ್ಟಿದೆ. ಇರಲಿ, ಅವಾಗವಾಗ ಯಾವಾಗಾದರೂ ಹಾಕ್ಕೊಳಕ್ಕೆ ಬೇಕಾಗುತ್ತೆ ಅಂತ ಹಾಗೆ ಇಟ್ಟಿದ್ದೀನಿ. ಬೇರೆ ಇನ್ನೇನೂ ಆಗಿಲ್ಲ, ಕಲರ್ ಮಾತ್ರ ಹಾಗಾಗ್ಬಿಟ್ಟಿದೆ. ಇವಾಗ ಪಾಪುಗೆ ರೈಸಿಗಿಟ್ಟೆ, ಅದ್ರ ಜೊತೆಗೆ ಒಂದು ಬೀನ್ಸ್ ಮತ್ತು ಕ್ಯಾರೆಟ್ನ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅವಳಿಗೆ ತಿನ್ಸೋದಕ್ಕೆ. ಇವಾಗ ಪಾತ್ರೆಗಳಿತ್ತು, ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನನ್ನ ನೈಟ್ ರೊಟೀನ್ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಜನ ನಮ್ಮದು ಸೇಮ್ ಸಿಚುವೇಶನ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಆಲ್ಮೋಸ್ಟ್ ಸೇಮ್ ಸಿಚುವೇಶನ್ ಇರುತ್ತೆ. ನಮ್ಮ ಮನೆಯವರು ಕೂಡ ಹೆಲ್ಪ್ ಮಾಡ್ತಾರೆ. ಅವ್ರು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಎಲ್ಲ ಅವರೇ ಮಾಡ್ಕೊತಾರೆ. ಅವ್ರ ಮನೆಯಲ್ಲಿದ್ದರೆ ಬ್ರೇಕ್ಫಾಸ್ಟ್ ಮಾಡೋದು ಅವರೇ. ನಾನು ಈ ಥರ ಚಪಾತಿ ಎಲ್ಲ ಒತ್ತೋದೆಲ್ಲ ಅವ್ರಿಗೆ ಬರೋದಿಲ್ಲ, ಬೇಯಿಸೋದೆಲ್ಲ ಮಾಡ್ಕೊತಾರೆ. ದೋಸೆ ಹಾಕೋದು ಆ ಥರ ಇದ್ದರೆ ಮಾತ್ರ ನಾನು ಮಾಡ್ತೀನಿ. ಜೊತೆಗೆ ಸಾಂಬಾರೆಲ್ಲ ಮಾಡೋದು ನಾನೇ ಮಾಡ್ಕೊತೀನಿ. ಇವಳು ಮಲಗಿದ್ದಾಗೆಲ್ಲ ಟೈಮ್ ಸಿಗುತ್ತಲ್ಲ ಆವಾಗ. ಅದು ಬಿಟ್ಟರೆ ಅವರು ಬೇರೆ ಕೆಲಸಗಳಲ್ಲೂ ಕೂಡ ಹೆಲ್ಪ್ ಮಾಡ್ತಾರೆ. ಹಂಗಾಗಿ ನನಗೆ ಎಲ್ಲ ದಿನವೂ ಅಷ್ಟೊಂದು ಕೆಲಸ ಇರೋಲ್ಲ. ಲಾಸ್ಟ್ ವ್ಲಾಗಲ್ಲಿ ಅವರು ಎಲ್ಲೋ ಹೊರಗಡೆ ಹೋಗಬೇಕಿತ್ತು, ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅಷ್ಟು ಕೆಲಸ ನನ್ನ ಮೇಲೆ ಇತ್ತು. ಹಾಗೂ ಅವರು ಎಲ್ಲ ಮಾಡ್ಕೊಡ್ತೀನಿ ಅಂತಂದರು. ನಾನು ಹೊರಗಡೆ ಹೋಗೋವಾಗ ಸುಮ್ಮನೆ ಏನಕ್ಕೆ ಇದೆಲ್ಲ ಮಾಡ್ಕೊಂಡು ಕೂತ್ಕೋತೀರಾ, ನಾನು ಮಾಡ್ಕೋತೀನಿ ಹೆಂಗೋ ಇವತ್ತೊಂದು ದಿನ, ನೀವು ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದು. ಇಲ್ಲಾಂದರೆ ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿದ್ದರೆ. ಸ್ಟಾರ್ಟಿಂಗ್ ನಾನು ಬಂದು ಒಂದು ವೀಕ್ ಫುಲ್ಲು ಅವ್ರದ್ದೇ ಅಡುಗೆ ತಿಂಡಿ ಎಲ್ಲ. ಹೆಂಗೋ ಅವರು ಜಪಾನ್ಗೆ ಹೋಗಿ ಅದೊಂದು ಚೆನ್ನಾಗಿ ಕಲ್ತ್ಕೊಂಡು ಬಂದಿದ್ದರು ಅಡುಗೆ ಮಾಡೋದನ್ನು. ನನಗೆ ಅದು ಯೂಸ್ ಆಯಿತು ಇವಾಗ ಅವರಿಗೂ ನನಗೂ ಇಬ್ರಿಗೂ. ಯಾಕೆಂದರೆ ಒನ್ ವೀಕು ಸ್ಟಾರ್ಟಿಂಗ್ ಹೋಗಿದ್ದ ವೀಕಲ್ಲಿ ಪಾಪುಗೂ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ, ಮತ್ತು ಮನೇನೂ ಕ್ಲೀನಾಗಿರಲಿಲ್ಲ. ನನಗೆ ಹೆಂಗೆಂಗೋ ಅನ್ನಿಸ್ತಾಯಿತ್ತು, ಯಪ್ಪ ಇದನ್ನೆಲ್ಲ ಕ್ಲೀನ್ ಮಾಡಿ ಎಷ್ಟೊತ್ತಿಗೆ ಸರಿ ಮಾಡ್ತೀನೋ, ಮಗು ಯಾವಾಗ ಹುಷಾರಾಗುತ್ತೋ, ನಾನು ಯಾವಾಗ ಹುಷಾರಾಗ್ತೀನೋ, ನಾರ್ಮಲ್ ರೊಟೀನ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅಂತ ಅನಿಸ್ತಿತ್ತು. ಅದಕ್ಕೆ ಆ ಟೈಮಲ್ಲಿ ಅವರೇ ಸಾಂಬಾರು ಮತ್ತು ತಿಂಡಿ ಎಲ್ಲನೂ ಅವರೇ ಮಾಡಿದ್ರು. ಮತ್ತು ಅದಾದಮೇಲೆ ಒಂದು ವೀಕ್ ಆದಮೇಲೆ ಅವರಿಗೆ ರಜೆನೂ ಇತ್ತು ಆ ಟೈಮಲ್ಲಿ. ಹೆಂಗೋ ನಾನು ಅವಾಗ ಬಂದಿದ್ದೆ, ನನಗೆ ಯೂಸ್ ಆಯಿತು, ಅವ್ರಿಗೂ ಯೂಸ್ ಆಯಿತು. ಇವಾಗ ಪಾಪುನ ಆಟಾಡ್ಸೋಕ್ಕೆ ಅಂತ ಗುಂಡಮ್ಮ ಬಂದ್ಲು, ಬಟ್ ಮಲ್ಕೊಂಬಿಟ್ಟಿದ್ಲಲ್ಲ, ಅದಕ್ಕೇ ರಿಟರ್ನ್ ಹೋಗ್ತಿದ್ದಾಳೆ. ಎದ್ಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾಳೆ. ನಾನು ಸರಿ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ಕೋಬೋದು ಅಂತ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರ ಬಟ್ಟೆ ನೋಡ್ತಾ ಇದ್ದೆ, ವಾಶ್ ಮಾಡೋಕ್ಕೆ ಹಾಕೋದಾ ಇಲ್ಲ ಹಾಗೆ ಹ್ಯಾಂಗ್ ಮಾಡೋದಾ, ಯೂಸ್ ಮಾಡ್ತಾರಾ ಅಂತ ಅಂದ್ಬಿಟ್ಟು. ಜಾಸ್ತಿ ಹಾಕ್ಕೊಂಡು ಹೋಗಿರೋದಿಲ್ಲ, ಹಿಂಗೆ ಏನಾದರೂ ಹೊರಗಡೆ ಹೋದರೆ ಒಂದು ಐದು ನಿಮಿಷ ಹಾಕ್ಕೊಂಡು ಹೋಗಿ ಬಂದಿರ್ತಾರೆ. ನಾನು ಏನಾದರೂ ವಾಶ್ಗೆ ಹಾಕ್ಬಿಟ್ರೆ ಬೈತಿರ್ತಾರೆ, ಏನು ಒಂದೊಂದು ಸ್ವಲ್ಪದಕ್ಕೂ ವಾಶ್ಗೆ ಹಾಕ್ಬಿಡ್ತೀಯ, ಬಟ್ಟೆ ಎಲ್ಲ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೈತಿರ್ತಾರೆ. ಅದಕ್ಕೇ ನೋಡ್ತಾ ಇದ್ದೆ, ಕೊಳೆ ಆಗಿದ್ದರೆ ಹಾಕೋಣ, ಇಲ್ಲಾಂದರೆ ಬೇಡ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಇವಾಗ ಅದು ಇನ್ನೂ ಕೊಳೆ ಆಗಿರಲಿಲ್ಲ, ಇರಲಿ ಇನ್ನೂ ಒಂದೆರಡು ಸತಿ ಹಾಕ್ಕೊಳ್ಳಿ ಅಂದ್ಬಿಟ್ಟು ಬಾಗಿಲಿಂದ ನೇತಾಕ್ಬಿಟ್ಟು ಬಂದೆ. ಇವಾಗ ಅವರು ಡ್ಯೂಟಿಗೆ ಹೋಗಬೇಕಲ್ಲ, ಅದಕ್ಕೆ ರೈಸ್ ಮತ್ತು ಸಾಂಬಾರು ಕಲಿಸ್ಬಿಟ್ಟು ಇಡ್ತಾಯಿದ್ದೀನಿ. ಬಿಸಿ ಇರುತ್ತೆ, ಬೇಗ ಹೊರಡಬೇಕು, ಅದಕ್ಕೇ ಕಲಸಿಟ್ಬಿಟ್ರೆ ತಿನ್ಕೊ ಸ್ವಲ್ಪ ಆರುತ್ತೆ, ತಿನ್ಕೊಂಡು ಹೋಗ್ತಾರೆ ಡ್ಯೂಟಿಗೆ ಅಂತ ಅಂದ್ಬಿಟ್ಟು ಕಲಿಸ್ತಾ ಇದ್ದೆ. ಇವಾಗ ಅವರು ಊಟ ಮಾಡಿಕೊಂಡು ಹೋದರು ಡ್ಯೂಟಿಗೆ. ಪಾಪು ಇನ್ನೂ ಮಲಗಿದ್ಲು. ಕೆಲವೊಂದು ಸರಿ ಅವ್ರು ಹೋಗೋ ಟೈಮಿಗೆ ಎದ್ದಿರ್ತಾಳೆ, ಮತ್ತು ಕೆಲವೊಂದು ಸರಿ ಹಿಂಗೆ ಮಲ್ಕೊಂಬಿಟ್ಟಿರ್ತಾಳೆ. ಇವಾಗೇನಂದರೆ ಅವ್ರು ಹೋದರೆ ಅಳೋದು ಎಲ್ಲ ಮಾಡ್ತಾಳೆ, ಅಂದರೆ ಎತ್ಕೊಂಡು ಹೋಗ್ತಾರಲ್ವಾ, ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ, ಎತ್ಕೊಂಡು ಹೋಗಲಿಲ್ಲ ಅಂದರೆ ಅಳ್ತಾಳೆ. ಈಗ ತಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ದಾಳಿಂಬೆ ಹಣ್ಣು ಕೂಡ ಬಿಡಿಸಿದ್ದೆ. ನಾನು ಕೂತ್ಕೊಂಡು ತಿಂದೆ, ಅವ್ರು ಹೋದ್ಮೇಲೆ ಸ್ವಲ್ಪ ಇನ್ನೂ ಇತ್ತು ಅಂದ್ಬಿಟ್ಟು ಇವಾಗ ಮೆಹಂದಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ತುಂಬ ದಿನ ಆಗಿತ್ತು ಮೆಹಂದಿ ಹಾಕೋಬೇಕು ಅಂತ ಅಂದ್ಕೊಂಡು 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 ಡಿಲೇ ಆಯ್ತಾ ಆಯಿತು, ಅದು ಮುಂದಕ್ಕೆ ಹೋಗ್ತಾನೇ ಇತ್ತು. ಫೈನಲಿ ಇವಾಗ ಹಾಕೊತಾ ಇದ್ದೀನಿ. ಸ್ವಲ್ಪ ಕಲಿಸ್ತಾ ಇದ್ದೀನಿ, ಏಕೆಂದರೆ ಮುಂದೆ ಮಾತ್ರ ಗ್ರೇ ಹೇರ್ಸ್ ಇದೆಯಲ್ಲ ಅಲ್ಲಿಗೆ ಮಾತ್ರ ಹಾಕೊತೀನಿ ಅಷ್ಟೇ, ಇವತ್ತೇನು ಕಂಪ್ಲೀಟಾಗಿ ಹಾಕೋತಿಲ್ಲ. ವಾತಾವರಣ ಸ್ವಲ್ಪ ಥಂಡಿನೇ ಇದೆ ಅಲ್ವಾ, ಅದಕ್ಕೇ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ತಿಲ್ಲ, ಸ್ವಲ್ಪನೇ ಕಲಿಸ್ಬಿಟ್ಟು ಮಿಕ್ಕಿದ್ದು ಎತ್ತಿಟ್ಟಿದ್ದೀನಿ. ಮುಂಚೆ ಎಲ್ಲ ನಾನು ಕೂಡ ಬ್ಲ್ಯಾಕ್ ಕಲರ್ ಬರೋ ಥರ ಹಾಕ್ಕೊತಾ ಇದ್ದೆ, ಬಟ್ ಇವಾಗ ಇಲ್ಲ, ಈ ಥರ ಮೆಹಂದಿನೇ ನಾನು ಹಾಕೊಳ್ಳೋದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ವಾಷಿಂಗ್ ಮಿಷಿನ್ ಎಲ್ಲ ಸೆಟ್ ಮಾಡಿಡೋಣ, ಇನ್ಲೆಟ್ ಔಟ್ಲೆಟ್ ಪೈಪೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಲಿಕ್ವಿಡೆಲ್ಲ ಹಾಕಿಟ್ರೆ ಅವಳು ಎದ್ಮೇಲೆ ಆನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಏಕೆಂದರೆ ಸ್ವಲ್ಪ ಏನಾದರೂ ಸೌಂಡ್ ಆದರೆ ಕೆಲವೊಂದು ಸರಿ ಎದ್ಬಿಟ್ರೆ ಅಂತ ನಾನು ಆನ್ ಮಾಡೋದಕ್ಕೆ ಹೋಗೋದಿಲ್ಲ.
ತೀರಾ ಮಲಗಿದ್ದಾಗಿದೆ, ಒನ್ ಅವರ್ ಮೇಲಾಯಿತು, ಒಂದೂವರೆ ಅವರ್ ಆಯಿತು ಅನ್ನುವಾಗ ಆನ್ ಮಾಡ್ತೀನಿ. ಈಗ ತಾನೇ ಮಲಗಿದ್ದಾಳೆ ಅಂದಾಗ ಆನ್ ಮಾಡಲ್ಲ. ಇವಾಗ ಅದೆಲ್ಲ ಸೆಟ್ ಮಾಡಿ ಇಟ್ಬಿಟ್ಟು ಬಂದು ಕ್ವಿಲ್ಟ್ ತೊಗೊಂಡಿದ್ದೆ ಹಾಸಕ್ಕೆ, ಅವಳಿಗೆ ಕೆಳಗಡೆ ಬಿದ್ದೋಗ್ತಾಳೆ, ತಲೆಗೆ ಏಟಾಗುತ್ತೆ ಅಂದ್ಬಿಟ್ಟು ಗುಂಡಮ್ಮನ ಜೊತೆ ಆಡೋದಕ್ಕೆ ಅಂತ ತೊಗೊಂಡಿದ್ದೆ. ಯಾವಾಗ ನೆನ್ನೆನೋ ಮೊನ್ನೆನೋ. ಅದು ಏನು ಡೈಲಿ ಹಾಕಲ್ಲ, ಅವತ್ತೊಂದಿನ ಹಾಕಿದೆ, ಅದನ್ನ ಎತ್ತಿಡ್ತಾ ಇದ್ದೀನಿ. ಜೊತೆಗೆ ನಾನು ಫೈವ್ ಸ್ಟೆಪ್ ಡ್ರಾಯರ್ ತರಿಸಿದ್ದೀನಿ, ನೋಡಿದ್ರಿ ಅಂತ ಅನ್ಕೋತೀನಿ. ಅಲ್ಲೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿ ಇಟ್ಕೋಬೇಕಾಗಿತ್ತು. ಏನೇನು ಆರ್ಗನೈಸ್ ಮಾಡಿದ್ದೀನಿ ಅಂತ ಬೇರೆ ಯಾವುದಾದ್ರೂ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಇಲ್ಲಿ ಕಾಣಿಸ್ತಿದೆ ನೋಡಿ ಒಂದು ಚಿಕ್ಕದು ವಾರ್ಡ್ರೋಬ್ ಟೈಪು ಪೋರ್ಟೇಬಲ್ಲು, ಅದನ್ನು ಕೂಡ ನಾನು ಪಾಪು ಬಟ್ಟೆ ಬಂತಲ್ಲ ಈಗ ಎಕ್ಸ್ಟ್ರಾ ಎಲ್ಲ, ನನ್ನ ಬಟ್ಟೆನ ಈ ವಾರ್ಡ್ರೋಬಲ್ಲಿ ಎಕ್ಸ್ಟ್ರಾ ಏನು ತರಿಸಿದ್ದೀನಿ, ಡೈಲಿ ಯೂಸ್ ಮಾಡೋದೆಲ್ಲ ಇಟ್ಕೊಂಡು ಪಾಪು ಬಟ್ಟೆ ವಾರ್ಡ್ರೋಬಲ್ಲಿ ಇಡೋಣ ಅಂದ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಸೊ ಅದು ಎಲ್ಲ ಆಮೇಲೆ ಯಾವಾಗಾದರೂ ತೋರಿಸ್ತೀನಿ. ಮತ್ತು ನಾವು ಈ ಸರಿ ಅಪೋಲೋ ಎಸೆನ್ಷಿಯಲ್ಸಿಂದಲೇ ಡೈಪರ್ ತಂದುಬಿಟ್ಟಿದ್ವಿ, ದೊಡ್ಡದು ಮಂತ್ಲಿ ಪ್ಯಾಕ್ ಬರುತ್ತಲ್ಲ ಅದು. ಅದರಲ್ಲಿ ಎಷ್ಟು ಕೌಂಟ್ ಇರುತ್ತೋ ನನಗೂ ಮರ್ತೋಗಿದೆ. ತೌಸಂಡ್ ಸಮಥಿಂಗ್ ಆಗುತ್ತೆ, ತೌಸಂಡ್ ತ್ರೀ ಹಂಡ್ರೆಡ್ ಅಷ್ಟು ಆಗುತ್ತೆ ಅಂತ ಅನ್ಕೋತೀನಿ. ಅದು ಅಲ್ಲೇ ಇಟ್ಕೊಂಡಿದ್ದೀನಿ, ಎಷ್ಟು ಬೇಕೋ ಅಷ್ಟು ಮಾತ್ರ ವಾರ್ಡ್ರೋಬಲ್ಲಿ ಇಟ್ಕೊಂಡಿರ್ತೀನಿ. ಒಂದು ಆರು ಏಳು ಪೀಸ್ ಇಟ್ಕೊಂಡಿರ್ತೀನಿ, ಬೇಕಾದಾಗ ಎತ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ಖಾಲಿ ಆದಾಗ ಖಾಲಿ ಆದಾಗ ಅಲ್ಲಿಂದ ತಂದು ಇಟ್ಕೋತೀನಿ. ಇವಾಗ ಸ್ವಲ್ಪ ಎತ್ತಿಟ್ಕೊಂಡೆ ವಾರ್ಡ್ರೋಬ್ ಒಳಗಡೆ. ಮತ್ತು ಪಾತ್ರೆಗಳು ಬಿದ್ದಿತ್ತು, ಮತ್ತು ಅದೇ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ. ಇದೆಲ್ಲ ವಾಶ್ ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೋಬೇಕು. ಆ್ಯಕ್ಚುಲಿ ಅದು ಸ್ವಲ್ಪ ಒಣಗಬೇಕಲ್ವ, ತಲೆಗೆ ಹಚ್ಚಿರೋದು ಮೆಹಂದಿ ಎಲ್ಲ ಹಿಡಿಬೇಕು, ಅದಾದಮೇಲೆ ಸ್ನಾನ ಮಾಡಬೇಕು. ಅಷ್ಟೊತ್ತಿಗೆ ನೋಡಿ ಪಾತ್ರೆ ತೊಳಿತಾ ಇದ್ನಲ್ಲ, ಎದ್ಲು ಇವಳು, ಆಟ ಆಡ್ತಾ ಇದ್ದಾಳೆ ಎದ್ಬಿಟ್ಟು.
ಹೌದಾ? ಆನಾ ಎದ್ಬಿಟ್ರಾ? ಏನದು ಡಾಂಕಿ? ಡಾಂಕಿನದು? ಹಾಂ. ಫ್ರೆಂಡ್ಸ್, ಟೈಮ್ ಬಂದು ಒಂದು ಮುಕ್ಕಾಲು ಹತ್ತತ್ರ ಆಗಿತ್ತು, ಒಂದು ಐವತ್ತಾಗಿತ್ತು. ಕಸ ಗುಡಿಸ್ತಾ ಇದ್ದೆ, ಇವರು ಅರ್ಧಕ್ಕೆ ಎದ್ಬಿಟ್ರು ಹಾಲು ಗುಡಿಸ್ಬೇಕಾದ್ರೇ. ಈಗ ಹಂಗೆ ಅವಳನ್ನ ಆಟ ಆಡಿಸ್ಕೊಂಡೇ ಫುಲ್ಲೆಲ್ಲ ಕಸ ಗುಡಿಸ್ತಾ ಎತ್ತಾಕಬೇಕು. ಒಂದು ಕ್ಲಿಪ್ ಕೂಡ ಒಳಗೆ ತಂದು ಹಾಕಿದ್ದಾಳೆ. ನೆಲ ಒರೆಸೋಣ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕಿಚನಲ್ಲಿ ಸ್ವಲ್ಪ ಒರೆಸ್ಕೋಬೇಕು, ನೋಡೋಣ. ಮ್ಯಾಟ್ಗಳು ಇನ್ನೂ ಒದ್ರಿಲ್ಲ, ಕಿಚನು ಗುಡಿಸ್ಲಿಲ್ಲ. ಸ್ವಲ್ಪ ಅದು ಇದು ಕೆಲಸ ಮಾಡ್ಕೊಂಡು ನೋಡಿದ್ರಲ್ಲ ಟೈಮ್ ಆಗೇ ಹೋಯ್ತು. ಇವಾಗ ಮಿಕ್ಕಿದ ಕೆಲಸ ಇವಳನ್ನ ಆಟಾಡ್ಸ್ಕೊಂಡು ಮಾಡ್ತೀನಿ. ಹಾಂ, ಆಟ ಆಡ್ತಿದ್ದೀರಾ? ಅಲ್ಲೇನೋ ಆಟ ಆಡ್ತೀರಾ? ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ತೀರಾ? ಹಾಂ, ಕಸ ಎತ್ತಾಕ್ಬಿಡ್ಲ? ಹಾಂ, ಹಾಯ್ ಅನ್ನಿ, ಹಾಯ್ ಹಾಯ್, ರಾಮ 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 ರಾಮ. ಇನ್ನೂ ನಿದ್ದೆ ಮೂಡು. ಹಾಂ, ರಾಮ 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 ರಾಮ. ಕೆಮ್ಮಪ್ಪ, ಕೆಮ್ಮು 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 ಹೆಂಗಪ್ಪ ಬರೋದು? ಕೆಮ್ಮು ಹಂಗ ಕೆಮ್ಮು ಬರೋದು. ಸೀನ್ ಬಿಡಪ್ಪ, ಸೀನು ಸೀನು, ಅಕ್ಷಿ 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 ಮಾಡಿಬಿಡಪ್ಪ.
<laughs> ಎಲ್ಲಿ ಗಣಿ? ಓ, ಗಣಿ ಇಲ್ಲಿದ್ದಾನೆ. ಬಾಬೋ ಗಣಿ, ಡಾಂಕಿ ಎಲ್ಲ ಬೇಕಾ ನಿನಗೆ? ಎಲ್ಲ ಬೇಕಾ?
ನಾನು ಇವಳು ಎದ್ದೇಳೋಷ್ಟ್ರೊಳಗಡೆ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಹೊರಗಡೆ ಎಲ್ಲ ಕಸ ಗುಡಿಸ್ಕೊಂಡು ಆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ.
ಚುನಿ,
ಬಟ್ ಏನಂದರೆ ಇವಳು ಹಾಲ್ ಕಸ ಗುಡಿಸ್ತಾ ಇದ್ದೆ.
ಏನು ಮಾಡ್ತಾಯಿದ್ದೀರಾ?
ಕಿಚನ್ ಮತ್ತು ರೂಮಿಂದ ಗುಡ್ಸಾಗಿತ್ತು.
ಆಟಾಡ್ತಾ ಇದ್ದೀರಾ? ಆಡಿ ಆಡಿ.
ಹಾಲ್ ಅರ್ಧಂಬರ್ಧ ಗುಡಿಸಿದ್ದೆ, ಎದ್ಬಿಟ್ಲು.
ತಶ್ವಿ, ಓಯ್ ತಶ್ವಿ,
ಆಮೇಲೆ ಹಂಗೇನೆ ತೊಟ್ಲಲ್ಲಿ ಇದ್ದಂಗೆ ಆಟ ಆಡಿಸ್ಕೊಂಡು ಮಾತಾಡಿಸ್ಕೊಂಡು ಹಾಲ್ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಇವಾಗ ಕರ್ಕೊಂಡು ಬಂದು ಈಚೆ ಕೂರಿಸಿದ್ದೀನಿ.
ಆಯ್ತು ಆಡಿ, ಆಯ್ತು ಆಡಿ.
ಈಚೆ ಎಲ್ಲ ಕಸ ಗುಡಿಸ್ಕೊಳ್ಳೋಣ ಅಂತ, ಅಂದರೆ ಇದು ರಂಗೋಲಿ ಎಲ್ಲ ತೆಗ್ದಿರಲಿಲ್ಲ, ಅದು ಎಲ್ಲ ತೆಗೆದ್ಬಿಟ್ಟು ಕಸ ಗುಡಿಸ್ಕೊಳ್ಳೋಣ ಅಂತ. ನಾನು ಈ ಕೆಲಸ ಆ್ಯಕ್ಚುಲಿ ಬೇಗನೆ ಮಾಡ್ಕೋಬೇಕು, ಗಾಳಿ ಬೀಸಿದ್ರೆ ಇಲ್ಲಿ ಕಸ ಗುಡ್ಸೋಕ್ಕೂ ಆಗೋದಿಲ್ಲ. ಅದಕ್ಕೇ ಇವಾಗ <laughs> ಎಷ್ಟಾಗುತ್ತೋ ಅಷ್ಟು ಗುಡಿಸ್ತೀನಿ, ಎಲ್ಲ ರಿಟರ್ನ್ ಬರ್ತಿರುತ್ತೆ. ಅಷ್ಟೊಂದಿರಲ್ಲ, ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀನಲ್ವ, ಹಂಗಾಗಿ ಅಷ್ಟೊಂದು ಕಸ ಇರಲ್ಲ. ಕೂದಲು ಏನಾದರೂ ಇದ್ದರೆ ಒಂದು ಸೈಡಿಗೆ ಬಂದಿರುತ್ತೆ, ಹೇರ್ ಫಾಲ್ ಆಗಿರುತ್ತಲ್ಲ ನಮಗೆ, ಅದೇನಾದರೂ ಇದ್ದರೆ ಅಥವಾ ತಲೆ ಬಾಚಬೇಕಾದ್ರೆ ಮಿಸ್ ಆಗಿರೋದು ಅದೆಲ್ಲ ಇರುತ್ತೆ. ಅದಕ್ಕೆ ನಾನು ಡೈಲಿ ಗುಡಿಸ್ಬಿಟ್ಟು ಎತ್ತಾಕ್ಬಿಡ್ತೀನಿ. ಇವಾಗ ನಾನು ವೀಕ್ಲಿ ಒನ್ಸ್ ಎಲ್ಲ ವರಂಡ ಎಲ್ಲ ತೊಳಿತೀನಿ. ಸೈಡಲ್ಲೆಲ್ಲ ಡೈಲಿ ಕಸ ಗುಡಿಸ್ಕೊತೀನಿ, ಈ ಜಾಗ ಏನಿದೆ ಅದು ಅಲ್ಲಿ, ಮತ್ತು ಸ್ಟೆಪ್ಸು ಎಲ್ಲನೂ ದಿನ ಗುಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸರಿ ಆಗೋದಿಲ್ಲ, ಆವಾಗ ಸ್ಟೆಪ್ಸ್ ಎಲ್ಲ ಅಜ್ಜಿನೇ ನೋಡ್ತಾರೆ, ಏನಾದರೂ ಗಲೀಜಿದ್ರೆ ಅವರು ಒಂದು ಸತಿ ಕ್ಲೀನ್ ಮಾಡ್ಕೋತಾರೆ, ಇಲ್ಲಾಂದರೆ ನಾನು ಕ್ಲೀನ್ ಮಾಡ್ಕೋತೀನಿ. ಇವಾಗ ಪಾಪು ಇರೋದ್ರಿಂದ ಇಬ್ಬರು ಸೇರಿ ಅಡ್ಜಸ್ಟ್ ಮಾಡಿಕೊಂಡು ಕೆಲಸಗಳು ಈಚೆದೇನಿದೆ ಅದನ್ನು ಮಾಡ್ಕೋತೀವಿ. ಅಂದರೆ ಸ್ಟೆಪ್ಸ್ ಕೆಲಸ ಏನಿದೆ ಅದನ್ನು. ಇಲ್ಲಂತೂ ಡೈಲಿ ಗುಡಿಸ್ಲೇಬೇಕು. ನನ್ನ ಕೈಲಾದರೆ ತೊಳಿತೀನಿ, ಒಂದು ವಾರಕ್ಕೆ ಒಂದು ಸತಿ ಅಂತೂ ರೆಗ್ಯುಲರಾಗಿ ತೊಳಿತೀನಿ ಇಲ್ಲಿ. ಇಲ್ಲಾಂದರೆ ವಾಶ್ ಅಂದರೆ ಒರೆಸ್ಕೊಂಬಿಡ್ತೀನಿ, ಮಾಪ್ ತೊಗೊಂಡು ನೀಟಾಗಿ ಒರೆಸ್ಕೊಂಬಿಡ್ತೀನಿ, ಆ ಥರ ಮಾಡ್ತೀನಿ. ಹೇಳ್ಬೇಕು ಅಂದರೆ ತೊಳೆಯೋದೇ ಈಸಿ, ಒರೆಸೋದಕ್ಕಿಂತ. ತೊಳೆದ್ರೆ ಕ್ಲೀನಾಗಿ ಕೊಳೆ ಎಲ್ಲ ಹೋದಂಗೆ ಅನಿಸುತ್ತೆ, ಫ್ರೆಶ್ ಅನಿಸುತ್ತೆ. ಒರೆಸಿದ್ರೆ ಅಲ್ಲಿರೋದನ್ನಲ್ಲೇ ಒರೆಸ್ದಂಗೆ ಅನಿಸ್ತಿರುತ್ತೆ ಅದಕ್ಕೆ. ಯಾಕೆಂದರೆ ಒಳಗಡೆ ಆದರೆ ಅದೊಂಥರ ಅಷ್ಟೊಂದು ಧೂಳಿರಲ್ಲ, ಇಲ್ಲಿ ಸಖತ್ ಧೂಳಿರುತ್ತೆ. ಅದಕ್ಕೇ
ಏನು ಹೋಗೋಣ? ಏನು ಬಾಯ್ಗೆ ಹಾಕೊಂಡಿದ್ದೀರ ಏನಾದರೂ? ಹಾಂ, ಬಾಯಿಗೆ ಹಾಕೊಂಡಿದ್ದೀರ ಏನಾದರೂ? ನೋಡಿ ಹೆಂಗಿದ್ದೀನಿ ನಾನು. ಏನು ಏನಾಯ್ತು?
ನಾನು ಅಲ್ಲೇ ಅವಳನ್ನ ನೋಡಿಕೊಂಡೇ ಕಸ ಗುಡಿಸ್ಕೊಂಡು ಕೆಲಸ ಮಾಡ್ಕೋತಾ ಇದ್ದೀನಿ.
Hi
ಆದರೂ ಏನು ಹಾಕೊಂಡಿರಲಿಲ್ಲ ಅವಳ ಬಾಯಿಗೆ, ಸುಮ್ಮನೆ ಏನೋ ಬಾಯಲ್ಲಿ ಸಿಕ್ತಂಗೆ ಅನಿಸ್ತಿತ್ತೇನೋ ಆ ಥರ ಮಾಡ್ತಾಯಿದ್ಲು.
hi hi hi
ಅದಕ್ಕೆ ನೋಡಿದೆ ಬಾಯೊಳಗಡೆ ಏನಾದರೂ ಹಾಕ್ಕೊಂಡಿದ್ದಾಳೇನೋ ಅಂತ, ಏನೂ ಇರಲಿಲ್ಲ.
hi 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 hi
ಇವಾಗ ಅವಳಿಗೆ ಎದ್ದ ತಕ್ಷಣ ಸಮಾಧಾನ ಮಾಡಿದ್ದೆ, ಫೀಡ್ ಮಾಡಿಸಿಲ್ಲ, ಇವಾಗ feed ಮಾಡಿಸ್ಬೇಕು.
hi
ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಫೀಡ್ ಮಾಡಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಏನಿದೆ ಕೆಲಸನ ನೋಡಬೇಕು.
hi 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 hi. ಮಲ್ಕೋಬೇಕು ನೀವು. ಹಾಂ,
ನನಗೆ ರಿಪೀಟೆಡ್ ಕ್ವೆಶನ್ ಇದು, ಮಗುದು weight ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು. ನನಗೆ ಅದಕ್ಕೆ ಡೈರೆಕ್ಟಾಗೆ ತೋರಿಸ್ಬಿಡೋಣ, ವೇಯಿಂಗ್ ಮಿಷಿನ್ ಇತ್ತು ನಮ್ಮ ಮನೆಯಲ್ಲಿ, ಅದ್ರ ಮೇಲೆ ಕೂರಿಸ್ಬಿಟ್ಟು ತೋರಿಸೋಣ ಅಂತ ಇವತ್ತು weight check ಮಾಡ್ತಾ ಇದ್ದೆ. ನೋಡ್ಬೋದು ಸೆವೆನ್ ಪಾಯಿಂಟ್ ಸೆವೆನ್ ತೋರಿಸ್ತಾ ಇದೆ. ಅದು ಒಂದು ನೂರು ಗ್ರಾಮ್ ಇನ್ನೂರು ಗ್ರಾಮ್ ವೇರಿಯೇಷನ್ ಆಗ್ತಾ ಇರುತ್ತೆ ಅಷ್ಟಿದ್ದಾಳೆ ಇವಾಗ ಸದ್ಯಕ್ಕೆ. ನಾನು ಈ ವಾಯ್ಸ್ ಓವರ್ ಕೊಡೋಷ್ಟೊತ್ತಿಗೆ ಮತ್ತು weight check ಮಾಡೋದಕ್ಕೂ ಒಂದು ವೀಕ್ ಡಿಫ್ರೆನ್ಸ್ ಏನೇ ಇದೆ. ಒಂದು ವೀಕ್ ಬ್ಯಾಕು ಅವಳು, ಅಂದರೆ ಈ ವಿಡಿಯೋ ಹಾಕೋ ದಿನಕ್ಕೂ weight check ಮಾಡಿದ್ದಕ್ಕೂ ಅಷ್ಟಿದ್ಲು. ಇವಾಗ ಕರೆಂಟ್ಲಿ ಎಷ್ಟಿದ್ದಾಳೆ ಅಂತ ಗೊತ್ತಿಲ್ಲ, ಆಲ್ಮೋಸ್ಟ್ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾಳೆ ಅಷ್ಟೇ. ಇವಾಗ ನೋಡಿ ಗುಂಡಮ್ಮನ ಜೊತೆ ಆಟ ಆಡ್ತಾ ಇದ್ದಾಳೆ. ಮುಂದಕ್ಕೆ ಹೋಗೋಕೆ ಹೋಗ್ತಾಳಲ್ಲ, ಬಿದ್ದುಬಿಡ್ತಾಳೆ ಕೆಳಗಡೆಗೆ ಅಂತ ಕಾಲಿಟ್ಕೊಂಡಿದ್ದೀನಿ. ಆಟ ಆಡಿಸ್ತಾಳೆ ಅವಳು ಒಂದು ಸ್ವಲ್ಪ ಹೊತ್ತು. ಅವಳಿಗೆ ಬೇಜಾರಾದರೆ ಆಟ ಸಾಮಾನೆಲ್ಲ ಅವಳು ಇಟ್ಕೊಂಡಿರೋದನ್ನ ಇವಳಿಗೆ ಕೊಡು ಅಂದರೆ ಎಲ್ಲ ಆಟ ಸಾಮಾನು ಬಿಸಾಕ್ಬಿಟ್ಟು ನೀನೇ ಆಟ ಆಡ್ಕೊ ಅಂತ ಹೇಳ್ತಾಳೆ. ಅವಳು ಸ್ವಲ್ಪ ಚಿಕ್ಕವಳೆ ಅಲ್ವಾ ಇನ್ನೂ, ಅದಕ್ಕೇ ಅವಳಿಗೂ ಗೊತ್ತಾಗಲ್ಲ ಅಷ್ಟು. ಅಲ್ಲೇ ಕೂತಿರಬೇಕು, ಇಲ್ಲಾಂದರೆ ಇವಳು ಹೊಡಿತಾಳೆ ಅಂತ ಅವಳು ಹೊಡೆದ್ಬಿಡ್ತಾಳೆ, <laughs> ಗೊತ್ತಾಗೋದಿಲ್ಲ ಅವಳಿಗೂ. ಅದಕ್ಕೇ ಏನು ಮಾಡ್ತಾಳೆ ಗೊತ್ತಾ, ಎಲ್ಲ ಟಾಯ್ಸನ್ನು ಅವಳೇ ಇಟ್ಕೊಂಡ್ಬಿಡ್ತಾಳೆ. ಇವಳು ಪಾಪು ಅವಳು ಯಾವ್ದು ಎತ್ಕೊತಾಳೆ ಅದು ಬೇಕು ಅವಳಿಗೆ ಅಂತ ಅನ್ಸುತ್ತಲ್ವ, ಅದನ್ನು ಕಿತ್ಕೊಳ್ಳೋಕೆ ಹೋಗೋದು, ಕೇಳೋದು, ಅಳೋದು ಆ ಥರ ಮಾಡ್ತಿರ್ತಾಳೆ. ಅವಳು ಕೊಡೋದಿಲ್ಲ. ಏನು ನಾವೇನಾದರೂ ಕೊಡು ಪಾಪು ಅಲ್ವಾ, ಒಂದೇ ಒಂದು ಆಟ ಸಾಮಾನು ಆಟ ಆಡೋಕ್ಕೆ ನೀನು ಎಲ್ಲನೂ ಇಟ್ಕೊ, ಒಂದು ಕೊಡು ಅಂತ ಅಂದರೆ ಕೊಟ್ಬಿಡ್ತಾಳೆ ಅವಳು, ಬಿಸಾಕ್ಬಿಡ್ತಾಳೆ ಒಂದೇ ನಿಮಿಷ ಆಟ ಆಡೋದು ಕೊಡು ಅಂದರೆ ಅವಳಿಗೆ ಅದು ಅರ್ಥ ಆಗಲ್ಲ, ಗೊತ್ತಾಗಲ್ವಲ್ಲ, ಅವಳು ಇನ್ನೂ ಚಿಕ್ಕವಳಲ್ವ. ಏನು ಮಾಡ್ತಾಳೆ, ಕೋಪ ಬಂದ್ಬಿಡುತ್ತೆ ಅವಳಿಗೆ, ತಗೋ ನೀನೇ ಎಲ್ಲ ತಗೋ ಅಂದ್ಬಿಟ್ಟು ಎಲ್ಲನೂ ಬಿಸಾಡ್ಬಿಡೋದು ಜೋರು ಜೋರಾಗಿ. ಅವಾಗೇನಾದರೂ ಪಾಪು ಮೇಲೆ ಬಿದ್ದುಬಿಡುತ್ತೆ ಅಂತ ಭಯ ಅಷ್ಟೇ. ಆಮೇಲೆ ಇವಳು ಕಿತ್ಕೊಳ್ಳೋಕೆ ಹೋದಾಗ ಅವಳಿಗೂ ಕೋಪ ಬಂದು ರಿಟರ್ನ್ ಇವಳೇನಾದರೂ ಒಂಚೂರು ಹೊಡೆದ್ಬಿಟ್ರೆ ಕೊಡು ಅಂತ ಅವಳು ಹೊಡೆದ್ಬಿಡೋದು, ಹಂಗೆ ಮಾಡೋಕ್ಕೆ ಹೋಗ್ತಾಳೆ. ಹಾಗಾಗಿ ನಾವು ಯಾರಾದರೂ ಒಬ್ಬರು ಅಬ್ಸರ್ವ್ ಮಾಡ್ತಾ ಇರಬೇಕು ಇವರಿಬ್ಬರು ಆಟ ಆಡ್ತಾ ಇರೋದನ್ನ, ಇಲ್ಲಾಂದರೆ ಕಿತ್ತಾಡ್ಕೊಂಡ್ಬಿಡ್ತಾರೆ ಇಬ್ಬರೂ. ನಾನಿನ್ನೂ ಊಟ ಮಾಡಿರಲಿಲ್ಲ, ಹೇಗಿದ್ರು ಇವಳ ಜೊತೆ ಆಟ ಆಡ್ತಾ ಇದ್ದಾಳಲ್ಲ, ಇಲ್ಲೇ ಕೂತ್ಕೊಂಡು ನಾನು ಊಟ ಮಾಡ್ಕೊಂಬಿಡೋಣ ಅಂತ ಊಟ ಹಾಕ್ಕೊಂಡು ಬಂದಿದ್ದೀನಿ. ಪಾಪುಗೆ ಫೀಡ್ ಮಾಡಿಸಿದ್ದೀನಲ್ವ, ನಡೆಯುತ್ತೆ, ಆಮೇಲೆ ಊಟ ಮಾಡಿಸ್ಬೋದು ನಾನು ಊಟ ಮಾಡಿದ್ಮೇಲೆ ಅಂತ.
ಏಯ್
ನಾನು ಊಟ ಹಾಕ್ಕೊಂಡು ಬಂದ ತಕ್ಷಣ ಇಬ್ಬರು <laughs> ನನ್ನ ಹತ್ರಕ್ಕೆ ಬಂದರು. ಯೂಶ್ವಲಿ ಗುಂಡಮ್ಮ ಮುಂಚೆ ಎಲ್ಲ ಬರ್ತಿದ್ಲಲ್ಲ, ನಾನು ಊಟ ಹಾಕ್ಕೊಂಡು ಬಂದ ತಕ್ಷಣ ಅವಳು ನನ್ನ ಜೊತೆನೇ ಊಟ ಮಾಡೋಳು ಸ್ವಲ್ಪ. ಈಗ ನಮ್ಮ ಪಾಪುನೂ ಅಷ್ಟೇ, ಊಟ ಹಾಕ್ಕೊಂಡು ಬಂದಾಗ ಅವಳಿಗೂ ಏನೋ ಅಲ್ಲಿ ಏನಿದೆ ಅನ್ನೋ ಇಂಟ್ರೆಸ್ಟು, ತಿನ್ನಬೇಕು ಅನ್ನೋ ಆಸೆ ಆಗುತ್ತಲ್ವ, ಸ್ವಲ್ಪ ಜಾಸ್ತಿ ತಿನ್ನಲ್ಲ, ಹಂಗಾದ್ರೂ ಬರ್ ಬರ್ತಾಳೆ ಅವಳುನು. ಅವಳಿಗೂ ಸ್ವಲ್ಪ ವೈಟ್ ರೈಸ್ ತಿನ್ನಿಸ್ತಾಯಿದ್ದೆ, ಗುಂಡಮ್ಮಂಗೂ ಸ್ವಲ್ಪ ತಿನ್ನಿಸ್ದೆ. ಅದಾದಮೇಲೆ ಅವಳು ಸಾಕು ಬೇಡ ಅಂತಂದ್ಲು. ಆಮೇಲೆ ಹಾಕ್ಕೊಡ್ತೀನಿ ನಾನು ಊಟ ಆದಮೇಲೆ ನಿನಗೆ ಸಪ್ರೇಟ್ ಸ್ವಲ್ಪ ಸಾಂಬಾರು ಹಾಕ್ಬಿಟ್ಟು ಅಂತ ಅಂದೆ. ಆಮೇಲೆ ಹೆಂಗೋ ಆಟ ಆಡ್ಕೊತಾಯಿದ್ರು, ನಾನು ಊಟ ಮಾಡಿಕೊಂಡೆ. ಮೆಹಂದಿನೂ ಇನ್ನೂ ಒಣಗಿರ್ಲಿಲ್ವಲ್ಲ, ಒಂದು ನಾಲ್ಕು ಗಂಟೆ ಹಂಗಾದರೆ ಬಿಸಿನೀರು ಚೆನ್ನಾಗಿ ಬರುತ್ತೆ ಸೋಲಾರಲ್ಲಿ ಅಂದ್ಬಿಟ್ಟು ನಿಧಾನಕ್ಕೇ ಸ್ನಾನ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೀನಿ.
ಇಯ್ಯ
ಇವಾಗ ಇವಳಿಗೂ ಊಟ ಮಾಡಿಸಿದ್ದಾಯಿತು, ನಾನು ಊಟ ಮಾಡಿ ಇವಳಿಗೂ ಊಟ ಮಾಡಿಸ್ದೆ. ನೀರು ಕುಡ್ಸೋಣ ಅಂತ ಕುಡಿಸ್ತಾ ಇದ್ದೀನಿ. ನೀರು ಒಂದೊಂದು ಸರಿ ನೋಡಿ ಅವಳಿಗೆ ಇಷ್ಟನೇ ಆಗಲ್ಲ, ಕುಡಿಯಲ್ಲ, ಉಗ್ಯೋದು ಟೂ ಅನ್ನೋದು ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಇವಾಗ.
ಹಂಗೆ ಮಾಡಬಾರ್ದು, ಕುಡಿಬೇಕು ಸುಮ್ಮನೆ. ಹೊಡಿತೀನಿ ಏಟು. ಇಯ್ಯ.
ಯಾ ನೋಡು, ನನ್ನ ಸ್ನಾನ ಮಾಡಬೇಕು, ಕುಡ್ಕೋತೀನಿ. ಹಿಡಿ ಮಮ್ಮಿ, ಜನ ಅಲ್ವಾ ನೀನು, ಸ್ವಲ್ಪ ಕುಡ್ಕೋ. ಏಯ್ ಏಟ್ ಏಟ್ ಹ್ಞೂ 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 ಇಡಿ ಇಡಿ ಹಿಡಿಯವಾ, ಪ್ಲೀಸ್ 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 ಪ್ಲೀಸ್. ಯಾ ನಾನೇ ಮೂತಿ ಒರೆಸ್ತೀನಿ, ನೀನೇನು ಮೂತಿ ಒರೆಸ್ಕೊಬೇಡ ನನ್ನ ಬಟ್ಟೆಗೆಲ್ಲ. ಮೊದಲೇ ನನ್ನ ಬಟ್ಟೆ ಪರಿಸ್ಥಿತಿ. ಆಯ್ ಯಾ ಕುಡಿಬೇಕು.
ನೋಡಿ, ನೀರು ಕುಡಿಯೋಕ್ಕೆ ಎಷ್ಟು ಸತಾಯಿಸಿದ್ಲು ಅಂತ ಹೇಳ್ಬಿಟ್ಟು ಊಟ ಮಾಡ್ಸೋಕ್ಕಂತೂ ಸಿಕ್ಕಾಬಟ್ಟೆ ಬಾಯೇ ತೆಗಿಯಲ್ಲ ಅವಳು. ಅದಕ್ಕೆ ಸ್ವಲ್ಪ ಗದರಿಸ್ಬಿಟ್ಟು ಒಂದು ಎರಡೆರಡು ಕೆಳಗಡೆಗೆ ಸೌಂಡ್ ಮಾಡಿದ್ರೆ ಜೋರಾಗಿ ಆವಾಗ ಸುಮ್ಮನೆ ಕುಡಿತಾಳೆ. ಇಲ್ಲಾಂದರೆ ಎಷ್ಟೊತ್ತಾದರೂ ಹಂಗೆ ಆಟಾಡ್ತಿರ್ತಾಳೆ, ನೀರೇ ಕುಡಿಯೋದಿಲ್ಲ. ಊಟ ಆದ ತಕ್ಷಣ ಏನು ಜಾಸ್ತಿ ಕುಡ್ಸೋಕ್ಕಾಗೋದಿಲ್ಲ, ಒಂದು ಸ್ವಲ್ಪನಾದರೂ ಕುಡಿಸ್ಬೇಕಲ್ವ, ಅನ್ನ ಎಲ್ಲ ತಿಂದಿರ್ತಾರೆ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಮಧ್ಯದಲ್ಲಿ ಫ್ರೀ ಆಗಿದ್ದಾಗಲೂ ಕೂಡ ಕುಡಿಸ್ತೀನಿ. ಅಂದರೆ ಇವಳಿಗೆ ಬಿಸಿನೀರು ಕಾಯಿಸಿ ಸ್ವಲ್ಪ ಆರಿಸ್ಬಿಟ್ಟು ಫ್ಲಾಸ್ಕಿಗೆ ಹಾಕ್ಕೊಂಡಿರ್ತೀನಿ. ಬೆಚ್ಚಗಿರೋ ನೀರನ್ನ ಕುಡಿಸ್ತೀನಿ. ತಣ್ಣಗಾಗಿರೋ ನೀರು ಏನು ಅಂದರೆ ಆರಿಸಿದ್ರೆ ಕಾಯಿಸ್ಬಿಟ್ಟು ಅದನ್ನು ಒಂದೊಂದು ಸರಿ ಕುಡಿಸ್ತೀನಿ. ಆ ಥರ ಎಲ್ಲನೂ ಅಭ್ಯಾಸ ಮಾಡಿಸಿದ್ದೀನಿ. ಯಾವಾಗಲೂ ಫುಲ್ ಬಿಸಿ ಇರೋದು ಅಥವಾ ಬೆಚ್ಚಗೆ ಇರೋದು ಆ ಥರ ಅಲ್ಲ, ಒಟ್ನಲ್ಲಿ ಕಾಯಿಸೇ ಆರಿಸಿರ್ಬೇಕು, ಆ ಥರ ನೀರನ್ನ ಕುಡಿಸ್ತೀನಿ. ಊಟ ಮಾಡಿಸೋ ಮಧ್ಯದಲ್ಲಿ ಕಾಯಿಸ್ಬಿಟ್ಟು ತೊಗೊಂಡೋಗಿದ್ರು ಆರೋಗ್ಬಿಟ್ಟಿರುತ್ತೆ, ಆವಾಗ ಅದೇ ಕುಡಿಸಿರ್ತೀನಿ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಬೆಚ್ಚಗಿರೋದನ್ನು ಕುಡಿಸ್ತೀನಿ. ಈ ಥರ ಮಾಡ್ತೀನಿ. ಇವಾಗ ಅವಳನ್ನ ಅಲ್ಲಿ ಕೂರಿಸ್ಬಿಟ್ಟು ನೆಲ ಎಲ್ಲ ಒರೆಸ್ಕೊತಾ ಇದ್ದೆ. ಸ್ವಲ್ಪ ಎಲ್ಲ ಅನ್ನ ಎಲ್ಲ ತಿನ್ನಿಸ್ಬೇಕಾದ್ರೆ ಕೆಳಗೆಲ್ಲ ಅಂಟಿರುತ್ತೆ ಅಂದ್ಬಿಟ್ಟು ಸುಮಾರಾಗಿ ಒರೆಸ್ಕೊತಾ ಇದ್ದೀನಿ. ನೀಟಾಗಿ ಅಂದರೆ ಡೀಪಾಗಿ ಏನು ಒರೆಸ್ಕೊತಾ ಇಲ್ಲ, ಓಡಾಡಿರೋ ಜಾಗ ಅಷ್ಟೇ. ಇವಳನ್ನೂ ಎತ್ಕೊಂಡು ಹಾಗೆ ಒರೆಸ್ಕೊಂಡೆ. ಇವತ್ತು ಆ್ಯಕ್ಚುಲಿ ನಾನೇನು ನೆಲ ಒರೆಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬೇಡ ಅಂತಲೇ ಮೈಂಡ್ ಫಿಕ್ಸ್ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿಂದ ನೋಡಿದಾಗ ಅನ್ನ ಎಲ್ಲ ಅಂಟದಂಗೆ ಕಾಣಿಸ್ತಾಯಿತ್ತು, ಚೈಂಗೆಲ್ಲ ಕಾಣಿಸ್ತಾ ಇದೆ. ಇಷ್ಟಾಗ್ಲನಾದರೂ ಒರೆಸೋಣ ಅಂತ ಮನಸ್ಸಾಯಿತು, ಅದಕ್ಕೇ ಒರೆಸ್ತಾ ಇದ್ದೀನಿ. ಇವಳನ್ನ ಹಂಗೆ ಕೂರಿಸಿದ್ರೆ ತಣ್ಣಗೆ ಅನ್ಸುತ್ತೆ ಅಂತ ಚಾಪೆ ಹಾಸ್ಬಿಟ್ಟು ಇಲ್ಲಿವರೆಗೂ ಒರೆಸ್ಕೊಂಡೆ. ಅದಾದಮೇಲೆ ಚಾಪೆ ಕೆಳಗೂ ಒರೆಸ್ಕೋಬೇಕು, ಅಲ್ಲೇ ಮೇಯ್ನಾಗಿ ಗಲೀಜಾಗಿದ್ದಿದ್ದು ಅಂದ್ಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಒರೆಸ್ದೆ ಒಂದೇ ಕೈಲಿ ಅವಳನ್ನ ಎತ್ಕೊಂಡು. ಇವಾಗ ಮತ್ತೆ ಚಾಪೆ ಹಾಸ್ಬಿಟ್ಟು ಅವಳಿಗೆ ಟಾಯ್ಸ್ ಹಾಕ್ಬಿಟ್ಟು ಕೊಟ್ಟೆ. ಅದಾದಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ನೋಡಿ ಟೈಮ್ ಎಷ್ಟಾಗಿದೆ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟಿ ವಿ ಆನ್ ಮಾಡ್ತಾಯಿದ್ದೀನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಮಧ್ಯದಲ್ಲಿ ಗ್ಯಾಪ್ ಆಗೋಯ್ತು ತುಂಬ. ಇವಾಗ ಇವಳು ಆಟ ಆಡ್ಕೊಂಡು ಕೂತಿದ್ದಾಳೆ. ಇಲ್ಲೇ ಪೂಜೆ ಮಾಡಬೇಕು. ಯೂಶ್ವಲಿ ದೇವ್ರ ಮನೆ ಬಾಗಿಲು ಯಾವಾಗಲೂ ಕ್ಲೋಸ್ ಆಗಿರುತ್ತಲ್ವ, ಅಪರೂಪಕ್ಕೆ ತೆಗಿತೀನಲ್ಲ, ಅವಾಗ ನೋಡಿದಾಗ ಇವಳಿಗೆ ಆ ಕಡೆ ನೋಡೋಕೆ ಇಷ್ಟ. ಮತ್ತು ಅದನ್ನ ನೋಡಿಬಿಟ್ಟು ಕಿರ್ಚೋದು, ಮಾತಾಡೋದು ಆ ಥರ ಎಲ್ಲ ಮಾಡ್ತಿರ್ತಾಳೆ. ಎಸ್ಪೆಷಲಿ ದೀಪ ಉರಿತಿದ್ರೆ ಇನ್ನೂ ಜಾಸ್ತಿ ಮಾತಾಡೋದು ಆ ಥರ ಮಾಡ್ತಿರ್ತಾಳೆ. ಇವಾಗ ನಾನು ಸೀರಿಯಲ್ ನೋಡೋಣ ಅಂದ್ಬಿಟ್ಟು ಟಿ ವಿ ಆನ್ ಮಾಡಿದ್ದು, ನೋಡ್ಕೊಂಡು ನೋಡಿಕೊಂಡು ಹಂಗೆ ಎಲ್ಲ ಕೆಲಸ ಮಾಡೋಣ ಅಂತ ವ್ಲಾಗ್ ಕೂಡ ಎಂಡ್ ಮಾಡ್ತಾಯಿದ್ದೀನಿ ಇಲ್ಲಿಗೆ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬಾಯ್.